ಮಳೆ ಬಂತು ಬಿಡಲಿಲ್ಲ ಶನಿ ಎಂಬ ಟೀಕೆ, ಇವರ ಮೆಚ್ಚುವ ವಸ್ತು ಎಲ್ಲಿಲ್ಲ ಜೋಕೆ ಅಂತ ಹೇಳೋರು. ಅಸ್ತಮಾ ರೋಗಿಗಳಿಗಂತೂ ವರದಾನ ಇದು. ಒಬೆಸಿಟಿ ಇರುತ್ತೆ ಅವ್ರಿಗೂ ವರದಾನ. ವಿಷಮ ಜ್ವರ ಬರ್ಬೋದು, ದೇಹದಲ್ಲಿ ಬ್ರೈನ್ ಹೆಮರೇಜ್ ಆಗ್ಬೋದು, ಹಾರ್ಟ್ ಬ್ಲಾಕೇಜ್ ಆಗ್ಬೋದು, ವೆರಿಕೋಸ್ ವೇನ್ ಆಗ್ಬೋದು, ಚರ್ಮದ ವಿಕಾರಗಳು ಬರ್ಬೋದು, ಚರ್ಮದಲ್ಲಿ ಸೋರಿಯಾಸಿಸ್, ಇಚಿಯೋಸಿಸ್, ಹುಳುಕಡ್ಡಿ, ಕಜ್ಜಿ, ಹಾರ್ಟ್ ಬ್ಲಾಕೇಜ್ ಆಗ್ಲಿಕ್ಕೆ ಇವೆಲ್ಲದಕ್ಕೂ ಕೂಡ ಸುಮಾರು ಅರವತ್ತು ರೋಗಗಳಿಗೆ ಮುಖ್ಯ ಕಾರಣನೇ.
ಬಿ ಪಿ, ಶುಗರು, ಮಲಮೂತ್ರ ವಿಸರ್ಜನೆ ಯಾವುದು ಕ್ಲಿಯರ್ ಆಗ್ತಾ ಇರಲಿಲ್ಲ.
ನನಗೆ ಶುಗರು, ಬಿ ಪಿ ಎಲ್ಲ ಇತ್ತು.
ಕೈ ನೋವು ಜಾಸ್ತಿ ಇತ್ತು.
ಕೂಡ ಸೋರಿಯಾಸಿಸ್ ಅನ್ನೋ ಕಾಯಿಲೆ ಇತ್ತು.
ನನಗೆ ಬ್ಯಾಕ್ ಪೇನ್ ಜಾಸ್ತಿ ಇತ್ತು.
ಸುಮಾರು ಹತ್ತು ಹದಿನೈದು ವರ್ಷದಿಂದ ಪೈಲ್ಸ್ ಇತ್ತು.
ಇದಕ್ಕಿದ್ದಂಗೆ ಕಿಡ್ನಿಯಲ್ಲಿ ಪ್ರಾಬ್ಲಮ್ ಆಗಿ ಕ್ರಿಯೇಟಿನ್ ಲೆವೆಲ್ ರೈಸ್ ಆಗಿಬಿಟ್ಟಿತ್ತು.
ಗ್ಯಾಸ್ಟ್ರಿಕ್ ಆಸಿಡ್ ರಿಫ್ಲಕ್ಸ್ ಅಂತ ಪ್ರಾಬ್ಲಮ್ ಇತ್ತು.
ಪಿತ್ತಕೋಶದಲ್ಲಿ ಕಲ್ಲಿನ ಪ್ರಾಬ್ಲಮ್ ಇತ್ತು. ಏಯ್ಟಿ ಪರ್ಸೆಂಟ್ ಕ್ಯೂರ್ ಆಗಿದೆ.
ಫಿಫ್ಟಿ ಪರ್ಸೆಂಟ್ ಇಂಪ್ರೂವ್ ಆಗಿದೆ. ಫುಲ್ ನೈಂಟಿ ಪರ್ಸೆಂಟ್ ಕಮ್ಮಿ ಆಗಿದೆ.
ಏಯ್ಟಿ ಪರ್ಸೆಂಟ್ ಪಾಸ್ ಆಗಿದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyasri Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರಕಟ್ಟಿ. ನಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬೇಸಿಗೆ ಬಂತು, ಮುಂದೆ ಇದಕ್ಕೆ ನಾವು ಯಾವ ರೀತಿ ತಯಾರಾಗಬೇಕು ಇದನ್ನ ಎದುರಿಸ್ಲಿಕ್ಕೆ, ಇದನ್ನ ನಾವು ಈ ಬೇಸಿಗೆಯಲ್ಲಿ ಬರತಕ್ಕಂತ ಹಲವಾರು ಆರೋಗ್ಯದ ಸಮಸ್ಯೆಗಳನ್ನ ನಾವು ಯಾವ ಮುನ್ನೆಚ್ಚರಿಕೆಯಿಂದ ತಡೆಗಟ್ಟಬಹುದು, ಬೇಸಿಗೆ ನಮ್ಮ ಆರೋಗ್ಯವನ್ನ ರಕ್ಷಣೆ ಮಾಡ್ಲಿಕ್ಕೆ ಹೇಗೆ ಅದನ್ನ ಪಾಸಿಟಿವ್ ಆಗಿ ನಾವು ಕನ್ವರ್ಟ್ ಮಾಡ್ಕೋಬಹುದು, ಬೇಜಿ ಬೇಸಿಗೆಯಲ್ಲಿ ಬರ್ತಕ್ಕಂತ ಹಲವಾರು ಆರೋಗ್ಯದ ಸಮಸ್ಯೆಗಳು, ನೆಗೆಟಿವ್ ಆರೋಗ್ಯದ ಸಮಸ್ಯೆಗಳನ್ನ ನಾವು ಮುಂದಾಲೋಚನೆ ಸರಿಯಾಗಿ ವಹಿಸೋದ್ರಿಂದ ಆ ಕೆಟ್ಟ ಸಮಸ್ಯೆಗಳನ್ನ ನಾವು ಹೇಗೆ ಪಾರಾಗ್ಬೋದು. ಮಳೆಗಾಲ ಆಗ್ಲಿ, ಚಳಿಗಾಲ ಆಗ್ಲಿ, ಬೇಸಿಗೆ ಕಾಲ ಆಗ್ಲಿ, ಎಲ್ಲದ್ರದ್ದು ಒಂದೊಂದು ಪಾಸಿಟಿವ್ ಪಾಯಿಂಟ್ ಇದೆ. ಅದನ್ನ ನಾವು ಪಾಸಿಟಿವ್ ಆಗಿ ತೆಗೆದುಕೊಳ್ಬೇಕು. ಅದರ ಒಂದು ನೆಗೆಟಿವ್ ಸಮಸ್ಯೆಗಳನ್ನ ನಾವು ಎದುರಿಸ್ಲಿಕ್ಕೆ ನಾವು ಕಾರಣ ಆಗ್ಬಾರ್ದು. ಬೇಸಿಗೆ ನಮ್ಮ ಆರೋಗ್ಯದ ಮೇಲೆ ಬಹಳ ಒಳ್ಳೆ ಪರಿಣಾಮ ಬೀರುತ್ತೆ. ಅಸ್ತಮಾ ರೋಗಿಗಳಿಗಂತೂ ವರದಾನ ಇದೆ. ಹಾಗೇನೆ ಯಾರಿಗೆ ಒಬೆಸಿಟಿ ಇರುತ್ತೆ ಅವ್ರಿಗೂ ವರದಾನ ಬೇಸಿಗೆ. ಯಾಕೆಂದ್ರೆ ದೇಹದ ಒಳಗಡೆ ಇರ್ತಕ್ಕಂಥ ಸೆಲ್ಯುಲರ್ ಲೆವೆಲ್ ಇರ್ತಕ್ಕಂಥ ಕಫ ಪ್ರಕೃತಿ ಅದರಿಂದ ಸಂಪೂರ್ಣವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಸಮಸ್ಥಿತಿಗೆ ಬರ್ತದೆ. ಆ ಒಂದು ಕಫವನ್ನ ಶಮನ ಮಾಡ್ತಕ್ಕಂಥ, ವಾತವನ್ನ ಶಮನ ಮಾಡ್ತಕ್ಕಂಥ, ಯಾಕಂದ್ರೆ ಕಫದಲ್ಲಿ ಶೀತ ಅಂಶ ಇರ್ತದೆ, ವಾತದಲ್ಲೂ ಕೂಡ ಶೀತ ಮತ್ತು ವೃಕ್ಷ ಅಂಶ ಇರ್ತದೆ. ಅವುಗಳನ್ನ ಶಮನ ಮಾಡ್ತಕ್ಕಂಥ, ಸರಿಪಡಿಸ್ತಕ್ಕಂಥ ನೈಸರ್ಗಿಕ ಔಷಧಿನೇ ಬೇಸಿಗೆ. ಮತ್ತೆ ಬೇಸಿಗೆಯಲ್ಲಿ ಪಿತ್ತ ವಿಕಾರಗಳು ಹೆಚ್ಚಾಗ್ತಾ ಇರ್ತವೆ. ಯಾರಿಗೆ ಪಿತ್ತ ಪ್ರಕೋಪ ಇರುತ್ತೆ, ಯಾರಿಗೆ ಪಿತ್ತ ಪ್ರಕೃತಿ ಇರ್ತದೆ, ಅಂತವ್ರು ಕೆಲವೊಂದಿಷ್ಟು ನಿಯಮಗಳನ್ನ ಆಚರಣೆ ಮಾಡೋದ್ರಿಂದ, ಅನುಸರಣೆ ಮಾಡೋದ್ರಿಂದ ಆ ಪಿತ್ತ ಪ್ರಕೃತಿ ಇರತಕ್ಕಂಥವ್ರಿಗೆ ಇದರಿಂದ ಯಾವುದೇ ರೀತಿಯ ಇರತಕ್ಕಂಥ ಸಮಸ್ಯೆಗಳ ಆಗದಂತೆ ಆ ಬೇಸಿಗೆಯ ಒಂದು ಅನುಭೂತಿಯನ್ನ, ಆನಂದವನ್ನ ಅವ್ರು ಅನುಭವಿಸ್ಬೇಕು. ಎಲ್ಲವನ್ನೂ ಆನಂದವನ್ನು ಅನುಭವಿಸ್ಬೇಕು. ನಾವು ಚಿಕ್ಕ ವಯಸ್ಸಲ್ಲಿರ್ಬೇಕಾದ್ರೆ ಒಂದು ಪದ್ಯ ಬಂದಿತ್ತು ನಮಗೆ. ಹ್ಮ್ ಆ ಮಳೆ ಬಂದ್ರೆ ಮಳೆಗೆ ದರಿದ್ರ ಅಂತ ಬೈಯೋದು, ಮಳೆ ಬಂತು ಬಿಡಲಿಲ್ಲ ಶನಿ ಎಂಬ ಟೀಕೆ, ಇವರ ಮೆಚ್ಚುವ ವಸ್ತು ಎಲ್ಲಿಲ್ಲ ಜೋಕೆ ಅಂತ ಹೇಳೋದು ಅಂತ ಒಂದು ಪ ಪದ್ಯ ಅದ. ಅಂದ್ರೆ ಮಳೆಗೂ ಕೂಡ ಶನಿ ಅನ್ನೋದು, ಬಿಸಿಲಿಗೂ ಕೂಡ ಕೆಟ್ಟ ಬಿಸಿಲು ಅನ್ನೋದು, ಚಳಿಗೂ ಕೂಡ ಕೆಟ್ಟ ಚಳಿ ಅನ್ನೋದು. ನಮ್ಮ ಮನಸ್ಸು ಕೆಟ್ಟೋಗಿದೆ, ಅದನ್ನ ಸರಿಪಡಿಸ್ಕೊಳ್ಳೋ ವ್ಯವಧಾನ ನಮ್ಗಿಲ್ದೆ ಮಳಿ, ಚಳೆ ಮತ್ತು ಬಿಸಿಲನ್ನ ಕೆಟ್ಟ ಅಂತಕ್ಕಂಥದ್ದನ್ನ ನಾವು ಬಿಡಬೇಕು. ಅದಕ್ಕೆ ಬೇಸಿಗೆಯನ್ನ ನಾವು ಹೇಗೆ ಸದ್ಬಳಕೆ ಮಾಡ್ಕೋಬೇಕು, ಅದರಿಂದ ಆಗುವ ಆರೋಗ್ಯದ ಸಮಸ್ಯೆಗಳನ್ನು ಮುನ್ನೆಚ್ಚರಿಕೆಯಿಂದ ಹೇಗೆ ಸರಿಪಡಿಸ್ಕೊಳ್ಬೇಕು ಅನ್ನೋ ವಿಚಾರ. ನಮ್ಮ ದೇಹದಲ್ಲಿ ಉಷ್ಣತೆ ಪಿತ್ತ ಪ್ರಕೋಪದಿಂದ ಹೆಚ್ಚಿಗೆ ಆಗುತ್ತೆ. ನಮ್ಮ ಸಾಮಾನ್ಯ ಉಷ್ಣತೆ ಮೂವತ್ತೇಳು ಡಿಗ್ರಿ ಇರಬೇಕು. ಅದಕ್ಕಿಂತ ಹೆಚ್ಚಾದಾಗ ನಲವತ್ತು ಡಿಗ್ರಿ ಹೋಯ್ತು ಅಂದ್ರೆ ಅಲ್ಲಿ ಪಿತ್ತ ವಿಕಾರ ಆಗ್ತವೆ. ಆ ಪಿತ್ತ ವಿಕಾರದಿಂದ ಅರವತ್ತಕ್ಕೂ ಹೆಚ್ಚು ರೋಗಗಳು ಬರ್ತವೆ. ಆ ರೋಗಗಳು ಯಾವುದು? ಇನ್ಫ್ಲಮೇಷನ್ ಇಂದ ಬರುವ ಎಲ್ಲಾ ರೋಗಗಳು ಪಿತ್ತ ವಿಕಾರದಿಂದ ಉಷ್ಣ ಹೆಚ್ಚಾಗೋದ್ರಿಂದ ಬರ್ತವೆ. ಬ್ರೈನ್ ಹೆಮರೇಜ್ ಆಗ್ಬೋದು, ಹಾರ್ಟ್ ಬ್ಲಾಕೇಜ್ ಆಗ್ಬೋದು, ವೆರಿಕೋಸ್ ವೇನ್ ಆಗ್ಬೋದು, ಡೀಪ್ ವೇನ್ ಥ್ರೊಂಬೋಸಿಸ್ ಆಗ್ಬೋದು, ಸ್ಕಿನ್ ಅಲರ್ಜಿ ಆಗ್ಬೋದು, ಕಣ್ಣಿನಲ್ಲಿ ಪೊರೆ ಬರೋದಾಗ್ಬೋದು, ಶಾರ್ಟ್ ಸೈಟು, ಲಾಂಗ್ ಸೈಟು, ದೂರದೃಷ್ಟಿ ದೋಷ, ಸಮೀಪ ದೃಷ್ಟಿ ದೋಷ ಅಂತಾರೆ ಅದಕ್ಕೆ. ಅದು ಹೈಪರ್ ಅಸಿಡಿಟಿ. ಹೈಪರ್ ಅಸಿಡಿಟಿಯಿಂದ ಸಮ್ ಟೈಮ್ ಹೆಚ್ಚಾಗೋದ್ರಿಂದ ಅವು ದೇಹದಲ್ಲಿ ವಿವಿಧ ಭಾಗಗಳಿಗೆ ಗಂಟಾಗಿ ಆ ಗಂಟುಗಳ ಮುಂದೆ ಕ್ಯಾನ್ಸರ್ ಆಗಬಹುದು, ಕಿಡ್ನಿ ಸ್ಟೋನು, ಪಿತ್ತಕೋಶದ ಕಲ್ಲು, ಹಾಗೇನೆ ಪ್ಯಾಂಕ್ರಿಯಾಟೈಟಿಸು, ಹಾಗೇನೆ ಅರ್ಥರೈಟಿಸ್ಸು, ಹೀಗೆ ಐಟಿಸ್ ಅನ್ನೋ ಎಲ್ಲ ರೋಗಗಳು ಬರ್ತಾವಲ್ಲ, ಅವೆಲ್ಲ ಆಟೋಇಮ್ಯೂನ್ ಡಿಸೀಸ್ಗಳಲ್ಲಿ ಬರ್ತವೆ. ಅಂತವೆಲ್ಲ ಪಿತ್ತ ಪ್ರಕೋಪದಿಂದ ಬರ್ತಕ್ಕಂಥ ಸುಮಾರು ಅರವತ್ತಕ್ಕೂ ಹೆಚ್ಚು ರೋಗಗಳನ್ನ ನಾವು ತಡೆಗಟ್ಟಲಿಕ್ಕೆ ಶರೀರದ ಉಷ್ಣತೆ ಏನಿದೆ ಅಲ್ಲ, ಅದನ್ನ ನಾವ್ ಎಷ್ಟು ಮಾಡ್ಬೇಕು? ಮೂವತ್ತೇಳು ಡಿಗ್ರಿಯಲ್ಲೇ ಮೇಂಟೈನ್ ಮಾಡ್ಬೇಕು. ಮೂವತ್ತೇಳು ಡಿಗ್ರಿ ದಾಟ್ತು ಅಂದ್ರೆ ಡೇಂಜರ್. ಇನ್ನು ತಮ್ ಕಡಿಮೆ ಇಳಿತಂದ್ರೆ ಅದು ಕೂಡ ಡೇಂಜರ್. ಕಡಿಮೆ ಯಾವಾಗ ಇಳಿತದೆ? ಮಳೆಗಾಲದಲ್ಲಿ ಇಳಿತದೆ. ಅದು ಜಾಸ್ತಿ ಯಾವಾಗ ಆಗ್ತದೆ? ಬೇಸಿಗೆಯಲ್ಲಿ ಆಗ್ತದೆ. ಯಾವುದೇ ಈ ದೇಹ ರಚನೆ ಆಗಿರೋದು ಪಂಚಮಹಾಭೂತಗಳಿಂದ. ಇದರಲ್ಲಿ ಭೂಮಿ ತತ್ವ ಇದೆ, ಎಲುಬು ಮಾಂಸಖಂಡಗಳಲ್ಲಿ, ಉಗುರು ಕೂದಲಲ್ಲಿ, ಜಲತತ್ವ ಇದೆ ರಕ್ತ ಹಾರ್ಮೋನ್ಸ್ ಅಲ್ಲಿ, ಅಗ್ನಿ ತತ್ವ ಇದೆ ಶರೀರದ ಒಂದು ಶಾಖ ಉತ್ಪತ್ತಿಯಲ್ಲಿ, ಜಠರಾಗ್ನಿಯಲ್ಲಿ, ಆಮೇಲೆ ವಾಯು ತತ್ವ ಇದೆ ನಾವು ಉಸಿರಾಡತಕ್ಕಂಥ ಗಾಳಿಯಲ್ಲಿ, ಆಕಾಶ ತತ್ವ ಇದೆ. ನಮಗೆ ಒಂಬತ್ತು ರಂಧ್ರಗಳಿದೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಇವೆಲ್ಲ ಪಂಚಭೂತಗಳ ಸಮ್ಮಿಲನವೇ ಈ ಶರೀರ. ಫೈವ್ ಎಲಿಮೆಂಟ್ಸ್ ಇದರಲ್ಲಿ ಇದಾವೆ. ಈ ಫೈವ್ ಎಲಿಮೆಂಟ್ಸ್ ಹೊರಗಡೆ ಇರ್ತಕ್ಕಂಥದ್ದು ಎಷ್ಟು ಬದಲಾವಣೆ ಆಗ್ತವೆ, ಅದು ನೇರವಾಗಿ ನಮ್ಮ ಶರೀರದ ಮೇಲೆ, ಪ್ರಕೃತಿ ಮೇಲೆ ಪ್ರಭಾವ ಬೀರ್ತವೆ. ಅದಕ್ಕೆ ನಾವೇನ್ ಮಾಡ್ಬೇಕು? ಪ್ರಕೃತಿಗೆ ಅನುಸಾರವಾಗಿ ಹೊಂದ್ಕೋಬೇಕು. ಮನುಷ್ಯ ನಿಸರ್ಗದ ಕೂಸು, ನಾವೆಲ್ಲ ನಿಸರ್ಗದಿಂದ ಹುಟ್ಟಿದವರು. ಮನುಷ್ಯ ವಿಜ್ಞಾನಕ್ಕಿಂತ ದೊಡ್ಡವನಲ್ಲ, ವಿಜ್ಞಾನ ಪ್ರಕೃತಿಗಿಂತ ದೊಡ್ಡದಲ್ಲ. ಅದಕ್ಕಾಗಿ ನಾವು ಪ್ರಕೃತಿಯನ್ನು ಅವಲಂಬಿಸ್ಬೇಕು. ಯಾಕಂದ್ರೆ ಪ್ರಕೃತಿ ದೇವರ ಪ್ರಸಾದ. It is a visible god ಅಂತ ಕರೀತಾರೆ ಪ್ರಕೃತಿಯನ್ನು. ಹಾಗಾಗಿ ನೋಡಿ, ನಾವು ಇಷ್ಟೊಂದೆಲ್ಲ ಕೆಟ್ಟ ಬಿಸಿಲಿದೆ, ಈ ಶೂಟಿಂಗ್ ಮಾಡೋ ಟೈಮಲ್ಲಿ ತುಂಬಾ ಬಿಸಿಲಿದೆ, ಈಗ ವಿಪರೀತ ಬಿಸಿಲಿದೆ. ಆದ್ರೆ ಒಂದು ಮರದ ಕೆಳಗಡೆ ನಾವು ಕುತ್ಕೊಂಡಿದ್ವಿ, ತಣ್ಣಗಿದೆ. ಇದರ ಮುಂದೆ ಯಾವ ಏರ್ ಕಂಡೀಷನ್ ಆಗೋದಿಲ್ಲ. ಈ ಬಿಸಿಲನ್ನ ತಡೆದು ನಮ್ಮ ದೇಹಕ್ಕೆ ತಂಪನ್ನು ಕೊಡೋ ಶಕ್ತಿ ಹಸಿರಿಗಿದೆ. ಅಂದ್ರೆ ನಾವು ಹಸಿರು ನಮ್ಮ ಉಸಿರಾಗಿಸ್ಕೊಳ್ಬೇಕು, ಗಿಡ ಮರಗಳನ್ನ ಹೆಚ್ಚಾಗಿ ಬೆಳಿಬೇಕು. ನಾವು ಗಿಡದ ನೆರಳನ್ನು ಬಯಸ್ತೇವೆ, ಆದ್ರೆ ಗಿಡಕ್ಕೆ ನೀರ್ ಹಾಕೋದಿಲ್ಲ. ಎಷ್ಟು ನೋಡ್ರಿ, ಅದಕ್ಕೆ ಗಿಡವನ್ನು ಚೆನ್ನಾಗಿ ಬೆಳೆಸ್ಬೇಕು.
ಆಮೇಲೆ ನಮ್ಮ ದೇಹದಲ್ಲಿ ಕೂಡ ಹಲವಾರು ಪರಿವರ್ತನೆಗಳಾಗ್ತಿರ್ತವೆ. ಅದಕ್ಕಾಗಿ ಬೇಸಿಗೆ ಕಾಲದಲ್ಲಿ ಏನ್ ಮಾಡ್ಬೇಕಂದ್ರೆ ನಾವು ಎಳೆನೀರು ಬಹಳ ಒಳ್ಳೇದು ನೋಡ್ರಿ. ತೆಂಗಿನ ಮರ ಹಚ್ಚಿದ್ರೆ, ನಮ್ಮ ಮನೆ ಮುಂದೆ ಎರಡು ತೆಂಗಿನ ಮರ ಹಚ್ಚಿದ್ರೆ ಬೇಸಿಗೆ ಮುಗಿಯೋವರೆಗೂ ನಮ್ಗೆ ಎಳನೀರು ಸಿಗ್ತವೆ. ಹಿತ್ಲು ಇರ್ತದೆ ಹಳ್ಳಿಯಲ್ಲಿ ಜನರಿಗೆ, ಅಲ್ಲಿ ಹಚ್ಕೋಬಹುದು. ಹೊಲ ಗದ್ದೆಗಳ ಬದುಗಳಲ್ಲಿ ಹಚ್ಕೋಬಹುದು. ಗದ್ದೆಗಳ ಬದುವಿಗೆ ಯಾವ್ಯಾವ ಗಿಡ ಸಿಗ್ತಾವ ಎಲ್ಲ ಗಿಡಗಳನ್ನ ಹಚ್ಬೋದು. ಹಣ್ಣಿನ ಗಿಡ, ತೆಂಗಿನ ಗಿಡ, ಬೇಸಿಗೆಯಲ್ಲಿ ನಮ್ಗೆ ಹಣ್ಣು ಸಿಗ್ತವೆ ಅಲ್ವಾ? ಹಣ್ಣಿನ ಗಿಡ, ತೆಂಗಿನ ಗಿಡ ಬಹಳ ಒಳ್ಳೇದು. ಈ ಎಳೆನೀರು ಕುಡಿಯೋದು, ಮತ್ತೆ ಯಾವ ಹಣ್ಣಿನ ಜ್ಯೂಸ್ ಬೇಸಿಗೆಯಲ್ಲಿ ಬರ್ತದೆ. ಬೇಸಿಗೆಯಲ್ಲಿ ನೋಡಿ ಕರ್ಬೂಜ ಬರ್ತದೆ, ಕಲ್ಲಂಗಡಿ ಬರ್ತದೆ, ಎಲ್ಲ ತಂಪು ಮಾಡುವ ಆಹಾರಗಳೇ ಬೇಸಿಗೆಯಲ್ಲಿ ಬರ್ತವೆ. ದ್ರಾಕ್ಷಿ ಬರುತ್ತೆ. ಇವೆಲ್ಲ ಶೀತ ಬೇರೆ ಗುಣಧರ್ಮ ಇರೋ ಪದಾರ್ಥಗಳು ಬೇಸಿಗೆಯಲ್ಲಿ ಬೆಳೀತವೆ. ದೇವ್ರಿಗೆ ಗೊತ್ತಿದೆ ಯಾವ ಕಾಲದಲ್ಲಿ ಏನ್ ಕೊಡ್ಬೇಕಂತ. ಆ ಸೀಸನ್ ಅನುಗುಣವಾಗಿ ಬರುವ ಹಣ್ಣುಗಳನ್ನು ಬೇಸಿಗೆಯಲ್ಲಿ ತಿನ್ನೋದು, ಆಮೇಲೆ ಬಾರ್ಲಿ ಗಂಜಿಯನ್ನ ಕುಡಿಯೋದು ಬೇಸಿಗೆ ಕಾಲದಲ್ಲಿ. ಇವೆಲ್ಲ ನಮ್ಮ ಲೈಫ್ ಸ್ಟೈಲ್ ಆಗಿರಬೇಕು ಬೇಸಿಗೆ ಕಾಲದ್ದು. ಮತ್ತೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಜೋಳದ ನುಚ್ಚು ಮಜ್ಜಿಗೆ ಮಾಡ್ತಾರೆ, ಅದ್ಭುತವಾಗಿ ಬೇಸಿಗೆಯಲ್ಲಿ ನಮ್ಮ ಶರೀರ ತಂಪಾಗಿಡ್ತದೆ. ಹೀಗೆ ಶರೀರದ ತಾಪಮಾನ ಹೆಚ್ಚಾಗೋದ್ರಿಂದ ಯಾವೆಲ್ಲ ಆರೋಗ್ಯದ ಸಮಸ್ಯೆಗಳು ಬರ್ತಾವ ಅಂತ ಹೇಳಿದ್ವಿ. ಅದನ್ನ ಸರಿಪಡಿಸ್ಕೊಳ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಗಿಡ ಮರಗಳನ್ನ ಬೆಳೆಸೋದು, ಆಹಾರ ಪದ್ಧತಿ ಬದಲಾವಣೆ ಮಾಡ್ಕೊಳ್ಳೋದು. ಅದನ್ನ ಬಿಟ್ಟು ನಾವೇನ್ ನೋಡ್ತೀವಿ, ಬೇಸಿಗೆಯಲ್ಲೂ ಕೂಡ ತಂಪಾಗ್ಬೇಕಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ತಿಂತೇವೆ. ಐಸ್ ಕ್ರೀಮ್ ಅಲ್ಲಿ ಪ್ರಿಸರ್ವೇಟಿವ್ ಇರ್ತದೆ, ಕೆಮಿಕಲ್ ಇರ್ತದೆ. ಜೊತೆಗೆ ಆ ಐಸ್ ಏನಾಗುತ್ತೆ, ಹೊಟ್ಟೆಯನ್ನ ಇನ್ನೂ ಹೋಗಿ ಉಷ್ಣ ಮಾಡ್ತದೆ. ನಾಲ್ಗೆಗೆ ತಂಪು, ಹೊಟ್ಟೆಗೆ ಉಷ್ಣ ಅದು. ಅದಕ್ಕಾಗಿ ನ್ಯಾಚುರಲಿ ಕೂಲ್ ಡ್ರಿಂಕ್ಸ್ ಅದು ಇದೆಲ್ಲ ಕುಡಿತಿರಲ್ಲ ಪುಣ್ಯಾತ್ಮರ, ಅದ್ರಲ್ಲಿ ಎಷ್ಟು ಕೆಮಿಕಲ್ ಇರ್ತದಂದ್ರೆ ಕ್ಯಾನ್ಸರ್ಗೆ ಮೂಲ ಕಾರಣ ಅದು. ನಮ್ ದೇಶ ಹಾಳಾಗ್ತಾ ಇರೋದು ಎಜುಕೇಟೆಡ್ ಇಡಿಯಟ್ಸ್ ಗಳಿಂದ ಅಂತೇಳಿ ಬಹಳ ನೋವಿನಿಂದ ಹೇಳ್ತೇನೆ ನಾನು. ಎಳೆನೀರು, ಕಬ್ಬಿನ ರಸ ಕುಡಿದ್ರಿಂದ ದೇಹದಲ್ಲಿ ಚೈತನ್ಯ ಬರ್ತದೆ. ಆ ಕೂಲ್ ಡ್ರಿಂಕ್ಸ್ ಅಲ್ಲಿ ಸುಡುಗಾಡು ಕೆಮಿಕಲ್ ಹಾಕಿರ್ತಾರೆ, ಬಹಳ ಕೆಟ್ಟ ಕೆಮಿಕಲ್ ಹಾಕಿರ್ತಾರೆ. ಅದೇ ನಿಮ್ ಕ್ರಿಕೆಟ್ ಪ್ಲೇಯರು, ನಿಮ್ಮ ಟಿವಿ ಆಕ್ಟರ್ಗಳು, ಹೀರೋಗಳು ಅಂತ ಕರಿತೀರಿ ನೀವು ಅವ್ರಿಗೆ, ಹೀರೋಗಳಲ್ಲ ಅವರು. ಹೀರೋಗಳಂದ್ರೆ ದೇಶಕ್ಕಾಗಿ ಮತ್ತು ಒಳ್ಳೇದಕ್ಕಾಗಿ ಪ್ರಾಣ ಕೊಡ್ತಾರಲ್ಲ ಅವ್ರಿಗೆ ಹೀರೋಗಳು ಅಂತ ಕರೀತಾರೆ. ಅವ್ರು ನಟನೆ ಮಾಡ್ತಾರೆ, ನಟರು ಅಂತ ಹೇಳ್ಬೋದು. ಅವ್ರ ಹಂಗೇನಾದ್ರು ಒಂದು ಪಿಕ್ಚರ್ಲಿ ಒಬ್ಬ ಆಕ್ಟ್ರು ನೂರಾರು ಜನ ಹೊಡಿತಾನೆ, ಹಂಗೇನಾರು ಅವ್ನಲ್ಲಿ ಪವರ್ ಇದ್ರೆ ಆ ಬಾರ್ಡರ್ ಅಲ್ಲಿ, ಪಾಕಿಸ್ತಾನ ಚೈನಾ ಬಾರ್ಡರ್ ಅಲ್ಲಿ ನಮ್ ಸೈನಿಕರನ್ನು ಸ್ವಲ್ಪ ಕರೆಸ್ಕೊಂಡು ಅವ್ರನ್ನೇ ನಿಲ್ಲಿಸ್ಬಿಡೋದಲ್ಲಿ ವಾರ ಪರಿಹಾರ ಆಗ್ಬಿಡ್ಬೇಕು. ಯಾಕಂದ್ರೆ ಒಬ್ಬೊಬ್ಬರ ಹತ್ರ ನೂರ್ ನೂರ್ ಜನ ಹೊಡೆಯೋ ತಾಕತ್ತಿರ್ತದೆ. ಅದಕ್ಕಾಗಿ ಈ ದೇಶಭಕ್ತರು ಯಾರು ಅಂತ ಹೇಳಿದ್ರೆ, ನಿಜವಾದ ಹೀರೋಗಳು ಯಾರು ಅಂತ ಹೇಳಿದ್ರೆ ರೈತ, ನಮ್ ತಂದೆ ತಾಯಿನೇ ಹೀರೋ ಹೀರೋಯಿನ್ ಅಂತ ತಿಳ್ಕೊಬೇಕು ನಾವು, ಯಾಕಂದ್ರೆ ನಮ್ ಜನ್ಮ ಕೊಟ್ಟಿದ್ದಾರೆ. ಆಮೇಲೆ ಸ್ವತಂತ್ರ ಹೋರಾಟಗಾರರು, ಇವ್ರು ನಿಜವಾದ ಹೀರೋಗಳು. ಗಡಿಯಲ್ಲಿ ನಮ್ ಕಾಯ್ತಾ ಇರ್ತಕ್ಕಂಥವ್ರು, ಇವರೆಲ್ಲ ನಿಜವಾದ ಹೀರೋಗಳು. ಏನಪ್ಪಾ ದೇಹದ ಉಷ್ಣತೆ ಬಗ್ಗೆ ಹೇಳ್ತಾ ಹೋಗಿದ್ನೆಲ್ಲ ಹೇಳ್ತಾ ಇರಲ್ಲ ಅಂತ ನಿಮ್ಗೆ ಅನ್ಬೋದು. ಇವೆಲ್ಲ ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನ ಸರಿಯಾಗಿ ತಿಳ್ಕೊಂಡ್ರೆ ಮಾತ್ರ ನಮ್ಮ ಆರೋಗ್ಯ. ಯಾರು ಇತಿಹಾಸ ತಿಳ್ಕೊಳ್ತಾರೆ ಅವ್ರಿಗೆ ಮಾತ್ರ ಇತಿಹಾಸ ಸೃಷ್ಟಿಸುವ ಶಕ್ತಿ ಇರ್ತದೆ. ಯಾರು ಇತಿಹಾಸ ತಿಳ್ಕೊಳ್ಳೋದಿಲ್ಲ ಅವ್ರು ಇತಿಹಾಸ ಸೃಷ್ಟಿಸ್ಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಅದಕ್ಕಾಗಿ ಏನ್ ತಿಳ್ಕೊಬೇಕು, ನೈತಿಕ ಮೌಲ್ಯಗಳ ಜೊತೆ ಜೊತೆಗೆ ಆರೋಗ್ಯದ ವಿಚಾರಗಳನ್ನು ತಿಳಿಸ್ಬೇಕು. ಯಾವೆಲ್ಲವೂ ನೇರ ನೇರ ಆದ್ರೆ ಏನಾಗ್ತದೆ, ಅದೊಂಥರ ಮೆಕ್ಯಾನಿಕಲ್ ಆಗುತ್ತೆ. ಇದನ್ನ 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 ನಮ್ಗೆ ಭಾವನೆಗಳಿದಾವಲ್ಲ, ಆ ಭಾವನೆಗಳನ್ನ ಹಂಚ್ಕೋಬೇಕಲ್ಲ. ಅದಕ್ಕೆ ಈ ಬೇಸಿಗೆ ಕಾಲದಲ್ಲಿ ಇಷ್ಟೆಲ್ಲ ಮಾಡ್ಕೊಳ್ಳೋದು. ಆಹಾರ ಪದ್ಧತಿ ಹೇಳ್ದೆ, ಜೀವನ ಪದ್ಧತಿ ಹೇಳ್ದೆ, ಆಮೇಲೆ ಅಭ್ಯಂಗ ಸ್ನಾನ ಮಾಡ್ಬೇಕು. ಕೊಬ್ಬರಿ ಎಣ್ಣೆ ಅಥವಾ ಈ ಹರಳೆಣ್ಣೆ ಹಚ್ಕೊಂಡು ನಾವು ಸ್ನಾನ ಮಾಡೋದ್ರಿಂದ ಕೂಡ ದೇಹದಲ್ಲಿ ಸ್ನಿಗ್ಧತೆ ಇರ್ತದೆ, ಬಹಳ ಒಳ್ಳೇದಾಗತ್ತೆ. ಇಷ್ಟೆಲ್ಲ ಮಾಡಿ.
ಮತ್ತ್ ಇದಾದ್ಮೇಲೆ ಏನ್ ಮಾಡ್ಬೇಕಂತ ಹೇಳಿದ್ರೆ, ಆ ರಾತ್ರಿ ಮಲಗ್ಬೇಕಾದ್ರೆ ನೆತ್ತಿಗೆ ಕೊಬ್ಬರಿ ಎಣ್ಣೆ, ಅಂಗೈಗೆ ಕೊಬ್ಬರಿ ಎಣ್ಣೆ, ಅಂಗಾಲಿಗೆ ಕೊಬ್ಬರಿ ಎಣ್ಣೆ, ಮಕ್ಕಳಿಗೆ ಕೊಬ್ಬರಿ ಎಣ್ಣೆ ಹಾಕ್ಬೇಕು. ಮೂಗಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕೋದು ಒಂದ್ ಎರಡೆರಡು ಹನಿ, ಮಕ್ಕಳಿಗೆ ಒಂದ್ ಏಳೆಂಟು ಹನಿ ಹಾಕ್ಬೇಕು. ಅಂಗೈಗೆ ಒಂದ್ ಅರ್ಧ ಅರ್ಧ ಚಮಚ ಹಾಕಿ ಉಜ್ಜಬೇಕು. ಪಾದಕ್ಕೆ, ನೆತ್ತಿಗೆ. ಇವು ಆಯುರ್ವೇದದಲ್ಲಿ ಹೇಳಿರ್ತಕ್ಕಂಥ ಟಿಪ್ಸ್ಗಳು, ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥ ಟಿಪ್ಸ್ಗಳು ಇವು. ಅದಕ್ಕೆ ನಾವು ಇವುಗಳನ್ನ ಸರಿಯಾಗಿ ತಿಳ್ಕೊಬೇಕು. ಇವನ್ನ ಸರಿಯಾಗಿ ತಿಳ್ಕೊಂಡ್ರೆ ನಮ್ ಜೀವನ ಸುಸೂತ್ರವಾಗಿರ್ತದೆ. ಅದನ್ನ ಇವೆಲ್ಲ ಭಾಗ ಮೇನ್ ಪಾಯಿಂಟ್ಸ್ ಇವೆಲ್ಲ. ಇದಕ್ಕೆ ಹಚ್ಚೋದ್ರಿಂದ ದೇಹ ಏನಾಗ್ತದೆ, ಸ್ನಿಗ್ಧ ಆಗ್ತದೆ, ಪಿತ್ತ ವಿಕಾರಗಳಾಗೋದಿಲ್ಲ, ಆಮೇಲೆ ದೇಹ ತಂಪಾಗಿರ್ತದೆ. ಕೊಬ್ಬರಿ ಎಣ್ಣೆಯಲ್ಲಿ ಶೀತವೀರ್ಯ ಗುಣಧರ್ಮ ಇದೆ. ಇದಿಷ್ಟು ಮಾಡ್ಕೋಬೇಕು. ಹೀಗೆ ಇದಾದ್ಮೇಲೆ ಸಾಧ್ಯ ಆದಷ್ಟು ತಣ್ಣೀರ್ನ ಸ್ನಾನ ಮಾಡೋದು ಬೇಸಿಗೆಯಲ್ಲಿ ನಾವು ರೂಢಿ ಇಟ್ಕೋಬೇಕು. ಯಾವಾಗ್ಲೂ ತಣ್ಣೀರ್ ಸ್ನಾನ ಮಾಡೋದೇ ಒಳ್ಳೇದು. ಅಂದ್ರೆ ದೇಹದ ಉಷ್ಣತೆ ಸಮಾನವಾಗಿರ್ತದೆ, ಸಮತೋಲನವಾಗಿರ್ತದೆ. ಮತ್ತು ಅದ್ರ ಜೊತೆಗೆ ನೀರಿನಲ್ಲಿ ಈಜೋದನ್ನ ರೂಢಿ ಇಟ್ಕೋಬೇಕು ಬೇಸಿಗೆಯಲ್ಲಿ. ಈಜ್ ಬರ್ದೆ ಈಜ್ ಕಲೀರಿ, ಅದು ಬಹಳ ಒಳ್ಳೇದು. ಹಾಗೇನೆ ಸೊಪ್ಪು, ತರಕಾರಿ, ಹಣ್ಣು, ಮೊಳಕೆ ಕಾಳುಗಳು ಇವನ್ನೆಲ್ಲ ಯಥೇಚ್ಛವಾಗಿ ಸೇವನೆ ಮಾಡಿ. ಮಜ್ಜಿಗೆ ಸ್ವಲ್ಪ ಪಿತ್ತ ಶಮನ ಆಗ್ಲಿಕ್ಕೆ ಸಮ ಪ್ರಮಾಣದಲ್ಲಿ ಸಮತೋಲನದಲ್ಲಿ ತುಪ್ಪ, ತುಪ್ಪ ಪಿತ್ತಕ್ಕೆ ಡ್ರಗ್ ಆಫ್ ಚಾಯ್ಸ್ ಅಂತ ಹೇಳ್ತಾರೆ. ಉಷ್ಣತೆಯನ್ನ ಸರಿ ಮಾಡ್ತಕ್ಕಂಥ ಒಂದು ಶಕ್ತಿ ತುಪ್ಪದಲ್ಲೂ ಇದೆ. ಹೀಗೆ ಎಲ್ಲವನ್ನು ಸರಿಪಡಿಸ್ಕೊಳ್ಳೋದ್ ಮೂಲಕ ನಾವು ನಮ್ಮ ದೇಹದ ಉಷ್ಣತೆ ಸಮ ಸಮತೋಲನದಲ್ಲಿ ಇಟ್ಕೋಬಹುದು. ಮತ್ತೊಮ್ಮೆ ಹೇಳ್ತೇನೆ, ಪಿತ್ತ ಹೆಚ್ಚಿಗೆ ಆಗೋದ್ರಿಂದ ಯಾವ್ಯಾವ ಕಾಯಿಲೆ ಬರ್ತದೆ? ವಿಷಮ ಜ್ವರ ಬರ್ಬೋದು, ದೇಹದಲ್ಲಿ ಬ್ರೈನ್ ಹೆಮರೇಜ್ ಆಗ್ಬೋದು, ಹಾರ್ಟ್ ಬ್ಲಾಕೇಜ್ ಆಗ್ಬೋದು, ವೆರಿಕೋಸ್ ವೇನ್ ಆಗ್ಬೋದು, ಚರ್ಮದ ವಿಕಾರಗಳು ಬರ್ಬೋದು, ಚರ್ಮದಲ್ಲಿ ಸೋರಿಯಾಸಿಸ್, ಇಚೋಸಿಸ್, ಉಳುಕಡ್ಡಿ, ಕಜ್ಜಿ, ಇಸುಬು ಎಲ್ಲಾ ಸಮಸ್ಯೆಗಳು. ಅದಕ್ಕೆ ಸೋರಿಯಾಸಿಸ್ ಅಂದ್ರೆ ಇಸುಬು ಅಂದ್ರೆ ಎರಡು ಒಂದೇ. ಆಮೇಲೆ ಹಾರ್ಟ್ ಬ್ಲಾಕೇಜ್ ಆಗ್ಲಿಕ್ಕೆ ಇವೆಲ್ಲದಕ್ಕೂ ಕೂಡ ಸುಮಾರು ಅರವತ್ತು ರೋಗಗಳಿಗೆ ಮುಖ್ಯ ಕಾರಣನೇ ಪಿತ್ತ ವಿಕಾರ. ಅದಕ್ಕಾಗಿ ಈ ರೀತಿ ನಮ್ಮ ಆರೋಗ್ಯವನ್ನ ಸರಿಯಾಗಿ ಇಟ್ಕೊಳ್ಳಿಕ್ಕೆ ಬೇಸಿಗೆಯ ದಿ ಜೀವನ ಪದ್ಧತಿಯನ್ನ ಸರಿಪಡಿಸ್ಕೊಂಡು ಚೆನ್ನಾಗಿ ಆರೋಗ್ಯವಾಗಿ ಬದುಕೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾನೆ. ಈ ಮಾಹಿತಿ ಇಷ್ಟ ಆದ್ರೆ ತಮ್ಮೆಲ್ಲರಿಗೂ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈ ವಿಚಾರಗಳನ್ನು ಕುರಿತಾಗಿ ಮತ್ತು ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಒಂದು ಪೇಜ್ ಇದೆ, ಅಲ್ಲಿ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.